Hi, all of you. This is Karthik, and she's the director of Kshemavana.
Hello. Hello, sir. Hello, ma'am.
Yeah, I'm Shweta, and it's such a lovely initiative because this is
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿರಿ ವ್ಲಾಗ್ಸ್ ಮಾತಾಡ್ತಾ ಇರೋದು. ಸೊ ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಸೆಕ್ಷನ್ಸಲ್ಲಿ ಹೇಳಿ. ನನ್ನ ಬಗ್ಗೆ ಹೇಳೋದಾದರೆ ನಾನು ಕೂಡ ತುಂಬ ಸೂಪರ್. ಸೊ ಇವತ್ತು ರೈಡ್ ಬಂದು ನೆಲಮಂಗ್ಲದ ಹತ್ರ ಇರುವ ಕ್ಷೇಮವನಗೆ ಹೋಗ್ತಾ ಇದ್ದೀವಿ. 26 ವಿಮೆನ್ ರೈಡರ್ಸ್ ಟೋಟಲಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಹೋಗ್ತಾ ಇರೋದು. ಸೊ ಬನ್ನಿ, ಇನ್ನೇನಕ್ಕೆ ತಡ, ಹೋಗುವ.
Laying on the sofa, cup of orange juice in my hand. Waiting for some thunder, fireworks, some fun in the man. I haven't been feeling it lately. Technology come and help me. I just wanna feel a bit naughty. Think I'm gonna paint him in 3D. He will give me his loving, all the loving that I'm needing. 'Cause the way he feels is almost real, and I'll be going down. I'm waiting for loving, for my liking, tailor made him. All my friends are dating IRL and getting it on. But what's the point in mating? Devices give me all that I want. I haven't been feeling it lately. The technology came and saved me. I think I will ask it to marry me. Think I'm gonna paint him.
All right, so finally ಕ್ಷೇಮವನಗೆ reach ಆಗಿದ್ದೀವಿ. ಇಲ್ಲಿ ಆರ್ಕಿಟೆಕ್ಚರ್ ಅಂತೂ ಸೈಕಾಗಿದೆ. ಸೊ ಬನ್ನಿ, ಇನ್ನೇನಕ್ಕೆ ತಡ, ಒಳಗಡೆ ಹೋಗುವ.
और एक बनता है प्रिया जी को।
ಕೆಲ್ಸಕ್ಕೆ ಬರ್ತೀಯಲ್ಲ?
ಹೋಗೋಣಮ್ಮ, ಮಿತ್ರ ಮೇಸ್ತ್ರಿ ಕೆಲಸನೂ ಮಾಡಿಸ್.
ಮೇಸ್ತ್ರಿ ಕೆಲಸ ಮಾಡ್ಸೋಣ ಬಿಡಮ್ಮ. ನಮ್ಮ ಮೇಡಮ್ ಅವ್ರು ಆರ್ಕಿಟೆಕ್ಟ್.
ಪೇಂಟ್ ಹೊಡಿ ಅಲ್ಲೊಂದು ಸ್ವಲ್ಪ.
ಬಿಟ್ಟಿ ಮಾಡಿಸ್ಕೊತೀನಿ ನಿನ್ನ ಹತ್ರ ಆದ್ರೆ. ಸೊ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಇವರು ಆರ್ಕಿಟೆಕ್ಟು. ಹಾಯ್ ಅನ್ನೆ.
ಹಲೋ. ಆಗುತ್ತೆ, ಯಾರು ಫ್ರೀಯಾಗಿ ಬಂದ್ಬಿಟ್ಟು ಡಿಸೈನ್ ಎಲ್ಲ ಕೇಳ್ಬೇಡಿ ಆಯ್ತಾ, ಮಾಡ್ಕೊಡಕ್ಕಾಗಲ್ಲ.
ಎಷ್ಟಮ್ಮ ಚಾರ್ಜ್ ಮಾಡ್ತೀಯಾ?
ಸ್ವಲ್ಪ ಸಿರಿಯಿಂದ ಇನ್ಫ್ಲುಯೆನ್ಸರ್ ಆಗಿ ಬಂದರೆ ಒಂದು ಸ್ವಲ್ಪ ಅಂದಾಜು ನೋಡೋಣ.
ನೋಡೋಣ.
ಆ್ಯಕ್ಚುಲಿ ಸಿರಿಗೆ ಮಾತ್ರ ಡಬಲ್ ಚಾರ್ಜ್.
ಹಂಗೆಲ್ಲ ಹಾಕ್ಬಾರ್ದು, ಗಲೀಜು ಮಾಡಬಾರ್ದು. ಗೊತ್ತಿಲ್ಲ ಅಷ್ಟು ಚಿಕ್ಕ ಮಗುನ ಕರ್ಕೊಂಬಂದ್ರೆ ಹಿಂಗೆ ಕಣ್ರಿ. ನನ್ನ ಮದುವೆ ಆಗಲ್ಲಪ್ಪ. ಆಯಿತು ಬಾ, ಕೈ ಹಿಡ್ಕೊ. ಆಲ್ ರೈಟ್, ಸೊ ಫೈನಲಿ ಬಂದು ಕ್ಷೇಮವನಾಗೆ ನಾವು ರೀಚ್ ಆದ್ವಿ. ಆ್ಯಂಡ್ ಬರೋ ಎಂಟ್ರಿನೇ ತುಂಬ ಚೆನ್ನಾಗಿತ್ತು. ಲೈಕ್ ಫುಲ್ಲು ಬೈಕ್ಸ್ ಎಲ್ಲ ನಿಲ್ಲಿಸ್ಬಿಟ್ಟು ರೇವ್ ಮಾಡಿ, ಅಂದರೆ ವೀಡಿಯೋಗೋಸ್ಕರ. ಆ್ಯಂಡ್ 1 ಮಿನಿಟ್. ಸೊ ಯಾ, ಅವ್ರು ಕರೀತಿದ್ದೆ, ಯಪ್ಪ ಈ ಹುಡುಗಿ ಬಿಡಲ್ಲ ದುಡ್ಡು ನನ್ನ. ಏ ಇರಿ ಒಂದು ನಿಮಿಷ. ಗಂಧದ ಏನದು ಬೊಟ್ಟಿಟ್ರು, ಆಮೇಲೆ ಫುಲ್ಲು ಹಾರ ಎಲ್ಲ ಹಾಕಿದ್ರು, ಹಾರ ಅಲ್ಲಿ ಬಿಚ್ಚಿಟ್ಟಿದ್ದೀನಿ. And it was such a warm welcome ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಏನಂದರೆ ಎಲ್ಲ ಹೆಲ್ದಿ. ಲೈಕ್ ಬಂದಿದ ತಕ್ಷಣ ಏನದು ಡೂಡ್ ಅದು ಏನು ಫ್ರೂಟ್ ಅಂತ ಗೊತ್ತಿಲ್ಲ, ಮರ್ತೋಗ್ಬಿಟ್ಟೆ. ಸೊ ಆ ಫ್ರೂಟ್ ಜ್ಯೂಸ್ ಕೊಟ್ಟರು. ಅದಾದಮೇಲೆ ನಮಗೆ ವೆಟ್ ಟವಲ್ ಕೊಟ್ಟರು. ಸೊ ಎಲ್ಲ ಫ್ರೆಶ್ ಅಪ್ ಆಗೋದಕ್ಕೆ ಅಲ್ಲೇ. ಯೂಶ್ವಲಿ ಇಲ್ಲಿ ಏನಕ್ಕೆ ಜನ ಬರ್ತಾರೆ ಅಂತ ಹೇಳೋದಾದರೆ, ಡಿಟಾಕ್ಸ್ ಮಾಡೋದಕ್ಕೆ ಅಥವಾ ಸಣ್ಣ ಆಗೋದಕ್ಕೆ, ಫುಲ್ಲು ಹೆಲ್ದಿ ಆಗಿರೋದಕ್ಕೆ ಯೂಶ್ವಲಿ ಬರೋದು. ಆ್ಯಂಡ್ ಇಲ್ಲಿ ನೀವು ಬರೋವಾಗ ಡ್ರಿಂಕ್ಸ್ ಇರ್ಬೋದು, ಸ್ಮೋಕ್ಸ್ ಇರ್ಬೋದು, ಇದು ಯಾವುದೂ ಅಲೌಡ್ ಇಲ್ಲ. ಆ್ಯಂಡ್ ಇಲ್ಲಿ ಬಂದು ಬರೀ ಹೆಲ್ದಿ, ನಿಮಗೆ ಇಲ್ಲ ಗೋಬಿ ಬೇಕು, ಅದು ಬೇಕು, ಇದು ಬೇಕಂತೆಲ್ಲ ಆರ್ಡರ್ ಮಾಡೋಕ್ಕಾಗಲ್ಲ ಗುರು. ಸೊ ಇಲ್ಲೆಲ್ಲ ಬರೀ ಹಣ್ಣು ಹಂಪಲು, ಗುಡ್ ವೆಜಿಟೇಬಲ್ಸಲ್ಲಿ ಮಾಡಿರೋ ಫುಡ್ಡು, ಸೊ ಈ ಥರ ಮಾತ್ರ ನಿಮಗೆ ಸಿಗೋದು. ಆ್ಯಂಡ್ ಇನ್ನೂ ಇವತ್ತು ಏನೇನೋ ಲೈಕ್ ಆಲ್ಮೋಸ್ಟ್ ಒಂದು 10 to 11 services ಇದೆ ನಮಗೆ. ಪೆಡಿಕ್ಯೂರ್ ಅಂತೆ, ಮಸಾಜಸ್, ಆ್ಯಂಡ್ ನಾಳೆ ಆಕ್ವಾ ಯೋಗ ಇದೆ, ಮೀನ್ ಸ್ವಿಮ್ಮಿಂಗ್ ಸೂಟ್ಸ್ ತರೋದಕ್ಕೆ ಹೇಳಿದ್ರು. I just wanted to give a information to you all. ನಿಮ್ಗೇನಾದರೂ ಈ ಥರ ಹುಡುಕ್ತಾ ಇದ್ದರೆ, ಇಲ್ಲ ನಾನು ಹಿಂಗೆ ಹೋಗಬೇಕು ಅಂತ ಇದ್ದರೆ ಬನ್ನಿ ನೀವು ಕೂಡ. ನಮ್ಮ ಹುಡುಗಿ ಬಿಡ್ತಾ ಇಲ್ಲ ಅಲ್ಲಿ ಆಲ್ರೆಡಿ ನೋಡ್ರಿ, ಅಲ್ಲಿ ಫುಲ್ಲು ಒಂದು ಸತಿ ಸಿರಿ ಸಿರಿ ಅಂತ ಹೇಳೋದು. ಸ್ವಲ್ಪ ಮೆಸೇಜ್ ಮಾಡಿ ಸ್ವಲ್ಪ ಸೈಲೆಂಟಾಗಿರೋದಕ್ಕೆ.
Sal de tu nido, paloma linda, anda y prueba tu volar. No tengas miedo, mi palomita, que nada te va a pasar. Anda y prueba tus alas bonitas, sin que el temor te limite. Vuela, paloma, bien alto, mi vida, no dudes que siempre amanece, ya amanecerá. Paloma linda, paloma, paloma linda, paloma, paloma linda, paloma, paloma linda.
Cree en tu fuerza, paloma linda, el cielo te va a cuidar. Cuando no salga el sol, mi paloma, tu propia luz te va a guiar. Anda y prueba tus alas bonitas, sin que el temor te limite. Vuela, paloma, tan libre como la vida, no dudes que siempre amanece, ya amanecerá. Paloma linda, paloma, paloma linda, paloma, paloma linda, paloma, paloma linda. Sal de tu nido, paloma linda, anda y prueba tu volar. No tengas miedo, mi palomita, que nada te va a pasar. Anda y prueba tus alas bonitas, sin que el temor te limite.
Makes you think about your life. Hey, you do yoga, you can feel that center and all that energy. This energy comes in the middle of your head. Like, in that, they make us do yoga. I keep on trying, man. Damn, I don't see any white light, no green light. No nothing. They keep saying you'll see one light here, okay.
Hello, you don't even know my name, but I am happy you came by. No lessons learned, of course you're gonna leave as soon as you came across who I am not. This party sucks, I'm out of luck, and no one seems to get me here. They talk about some other stuff that I don't even wanna hear. The crazy part is that I didn't feel this way before I got here. I wanna be somebody, yeah, yeah. Hanging with somebody, yeah, yeah. Can I be somebody, dancing with somebody? I wanna be somebody, yeah.
Goodbye. The truth is I didn't even find your company that good. My lessons learned. Maybe I don't have to be around these people anymore. This party sucks, I'm out of luck. I don't know why I'm being here. They talk about some silly stuff, they even don't know if it's real. The crazy part is that I didn't feel this way before I got here. I wanna be somebody, yeah.
Stop the fingers in front of the chest. Exhale, twist. Inhale, back. Exhale, twist.
ಹೆಂಗಿತ್ತು ಡೈವು?
ಅಮ್ಮ ನನ್ನನ್ನು.
ಕೊಕ್ಕೋ ಅಂತ ಬಿದ್ಬಿಡಲ್ಲ ಕೋಳಿ ಥರ ಅನ್ಕೊಂಡು.
ಹೇ ಎಲ್ರಿಗೂ good morning. So it is such a bright day ಅಂತ ಹೇಳ್ಬೋದು. And yeah, my hair so good today. ಇವತ್ತು ಮಾರ್ನಿಂಗ್ 7 o'clock ಬಂದರು. ಅವ್ರು ಬಂದು ಎಬ್ಬರಿಸಿ ನಮಗೆ ಐಸ್ ಮತ್ತು ಅಬ್ಡೋಮನ್ಗೆ ಅವರು ಮಡ್ ಪ್ಯಾಕ್ಸ್ನ ಹಾಕ್ತಾರೆ. ಆ್ಯಂಡ್ ಇವಳು ಹೇಳಿದ್ಲು ಏನೋ ಹೊಟ್ಟೆನಲ್ಲೆಲ್ಲ ಹೇಳು.
ಹಾಂ, basically it helps for gut ಹೆಲ್ತ್ಗೆ ಅದು ಒಳ್ಳೇದಂತ.
ಆ್ಯಂಡ್ ನಿನ್ಗೆ ಹೆಂಗೆ ಫೀಲ್ ಆಯ್ತದ ಆ್ಯಕ್ಚುಲಿ ನೀನು ಹೇಳ್ತಾ ಇದ್ದಲ್ಲ?
ಆ್ಯಕ್ಚುಲಿ I was awake, ಇವಳು ಮಲ್ಕೊಂಡ್ಬಿಟ್ಲು.
ನನಗೆ ಹಾಗೆ ಇಲ್ಲ dude.
Then ನಾನು ಹೊಟ್ಟೆಲಿ ಸಡನ್ನಾಗಿ ಸ್ಟಾರ್ಟಿಂಗ್ ಅದು ಇದು ಒಂಥರ ಸಕ್ಷನ್ ಥರ ಫೀಲ್ ಆಗ್ತಾ ಇತ್ತು ಆ್ಯಂಡ್ ಕೋಲ್ಡ್ ಇತ್ತು and it was good overall.
Anyways, how was your overall Kshemavana experience?
ಹಾಂ, it was really good and expect ಮಾಡಿರಲಿಲ್ಲ ಈ ಥರ ಇಷ್ಟೊಂದು ಬ್ಯೂಟಿಫುಲ್ ಎನ್ವಿರಾನ್ಮೆಂಟ್ ಇರುತ್ತೆ ಅಂತ. And then
We should thank She for Society for giving this opportunity.
society, yes, definitely.
So She for Society ಅನ್ನೋದು ಒಂದು ಗ್ರೂಪು, ವುಮೆನ್ ರೈಡರ್ಸ್ ಇದ್ದಾರೆ, ಮೋರ್ ದೆನ್ 100 200 ಪ್ಲಸ್. ನಮ್ಮ ಏಜಿಂದ ಹಿಡ್ದು ನಮ್ಮಮ್ಮ ಏಜ್ವರೆಗೂ ಇದ್ದಾರೆ ಇಲ್ಲಿ. ಆ್ಯಂಡ್ ನೀವು ಅವ್ರನ್ನೆಲ್ಲ ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ ಇತ್ತು experience.
Overall we enjoyed ಅಲ್ವಾ ಮಚ್ಚ? ಸಾಕಾದ ಎಂಜಾಯ್ ಮಾಡಿ.
ನಮ್ಮಿಬ್ಬರಿಗಂತೂ ಬಿಡಿ, ನಾವ್ ಎಲ್ಲೋದ್ರೂ ಅಷ್ಟೇ ನಮಗೆ ಒಂಥರ ಏನೋ ಎಲ್ಲೋ ಪಿಕ್ನಿಕ್ಕಿಗೆ ಬಂದಿರೋ ಫೀಲ್ಸು. ಮತ್ತೆ ನಾವು ಊಟಕ್ಕೆ ಹೋದ್ರಿ, ಊಟ ಹೇಗಿತ್ತು ಅಂತ ನಮ್ಮ ಮೇಡಮ್ ಅವ್ರು ಹೇಳ್ತಾರೆ.
Food was too good. Paneer and that roti and that what soup ಆಗಿರ್ಬೋದು, ಸಲಾಡ್ಸು.
ಸೂಪ್ ಇಷ್ಟ ಆಯ್ತಾ?
Okay, too good ಅಂತ ಹೇಳ್ತಾ ಇರೋದು ಹೇಳ್ತೀನಿ ಹೆಲ್ತ್ಗೆ, ಬಟ್ ಬಾಯಿ ರುಚಿಗಲ್ಲ. ಯಾಕಂದರೆ ಇಲ್ಲಿ ನಿಮಗೆ ರುಚಿಯಾಗಿರೋದೇನೂ ಸಿಗಲ್ಲ, ಉಪ್ಪು ಖಾರ ಅದೆಲ್ಲ. ಆ್ಯಂಡ್ ಪೂರ್ತಿ ಡಯಟ್ ಅವ್ರು ಹೆಂಗೆ ಫಾಲೋ ಮಾಡ್ತಾರೆ ಅಂದರೆ,
ಆ್ಯಂಡ್ ಆ್ಯಕ್ಚುಲಿ ನಮಗೆ ಕೊಟ್ಟಿದ್ದ ಫುಡ್ಡು ಇಲ್ಲಿ ಕ್ಷೇಮವನಲ್ಲಿ ಕೊಡಲ್ಲ.
ಅವರು ಅದೇ ಹೇಳ್ತಾ ಇದ್ರು, ನಿಮ್ಗೆ ಅಡ್ಜಸ್ಟ್ ಆಗೋಕೆ ಕಷ್ಟ ಆಗುತ್ತೆ, ಅದಕ್ಕೆ ನಾವು ಈ ಕ್ಷೇಮವನ ಫುಡ್ ಅಲ್ಲ ಅಂತ. ಆ್ಯಂಡ್ ಯೂಶಲಿ ಇಲ್ಲೆಲ್ಲ ಒಂದಿನಕ್ಕೆಲ್ಲ ಬರಲ್ಲ, because packages ಇರೋದು 7 to 10 days ಇದೆ. ನನಗೆ ಇದೊಂದು ಎಕ್ಸ್ಪೀರಿಯನ್ಸ್ ಆಯಿತು. ನಾನೆಲ್ಲ ಇಲ್ಲಿ 3-4 ಡೇಸ್ ಇದ್ರೆ ನಾನು ಪಕ್ಕ ಡಿಪ್ರೆಷನ್ಗೆ ಹೋಗ್ತೀನಿ, because ಅಷ್ಟು ಸೈಲೆನ್ಸ್ ಇದು ತುಂಬ ಯಾರು ಸೈಲೆನ್ಸ್ ಆಗಿ ಲೈಕ್ ಇಷ್ಟಪಡ್ತಾರೋ ಆ ಥರ.
ಈ ಥರ ಎನ್ವಿರಾನ್ಮೆಂಟ್ ಯಾರು ಎಂಜಾಯ್ ಮಾಡ್ತಾರೋ ಸೊ ಅವರಿಗೆ ಡೆಫಿನೆಟ್ಲಿ on to go.
ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ನೀವು ಆಲ್ರೆಡಿ ಫುಲ್ ಖುಷಿ ಖುಷಿಯಾಗಿದ್ದೀರಾ ಲೈಫಲ್ಲಿ, ಆ ಥರ ಹ್ಯಾಪಿ ಮೂಡಲ್ಲಿ ಇದ್ದು ಇಲ್ಲಿ ಬಂದ್ರೂ I don't think so you will enjoy. ನಿಮಗೆ ಇದು ಏನಕ್ಕೆ ಬರೋದಂದ್ರೆ it's like a retreatment. And ನನ್ಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು Massage, foot massage.
And that massage ಅಲ್ಲ.
ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಚೊಕ್ಳುಗುಳಿ ಆಗ್ತಾ ಇದ್ದೆ. ನಂಗೆ ಮೊದಲೇ ನನ್ನ ಕಾಲು ಯಾರು ನೆಟ್ಕೆ ತೆಗಿತಿದ್ದಾರೆ, ಇಲ್ಲ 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 ನನಗೆ ಬೇಡ ಅಂತ ಹೇಳ್ತೀನಿ. But this was like very nice. ಅದು ಮೇಡಮ್ ನಿಮಗೆ ಈ ಫೋರ್ಸ್ ಆಗುತ್ತಾ ಅಂತಂದ್ರೆ, ಹಾಂ ನಾನು ಆಯಿತು ಮ್ಯಾಮ್ ಅಂತ ಅಂದ್ಬಿಟ್ಟು ಹಂಗೆ ಏನೋ ಮಾಡಿದ್ರಿ.
ಆ್ಯಂಡ್ ಇಮ್ಯಾಜಿನ್ ಫುಟ್ ಮಸಾಜ್ ಅಷ್ಟು ಚೆನ್ನಾಗಿರ್ಬೇಕಾದ್ರೆ ಲೈಕ್ the way ಇನ್ನು ಹೆಂಗಿರ್ಬೇಕಲ್ಲ, like oh like I don't know,
ಅದರಲ್ಲಿ body massage ಇನ್ನು ಹೆಂಗಿರಬಾರ್ದು exactly. Sona ಇರ್ಬೋದು. Sona is nothing but ನಮಗೆ ಫುಲ್ಲು ಫಸ್ಟು ಸ್ನಾನ ಮಾಡೋದಕ್ಕೆ ಹೇಳ್ತಾರೆ, ಅದಾದಮೇಲೆ ರೋಪ್ ಕೊಡ್ತಾರೆ, ಆಮೇಲೆ ಹೋಗ್ಬಿಟ್ಟು ಫುಲ್ಲು ಸ್ಟೀಮ್ ರೂಮಲ್ಲಿ ನೇಕೆಡ್ ಆಗಿ ಕೂರಿಸ್ತಾರೆ.
ಒಂದು ಸ್ಟೀಮ್ ಇದರಲ್ಲಿ we have to be there and
ಬಟ್ ಅದೊಂಥರ ಫನ್ ಆಗಿತ್ತು. ಸ್ಕಿನ್ ತುಂಬ ಗ್ಲೋ ಆಯ್ತು ಅಂದರೆ ಅವ್ರು ಹೇಳಿದ್ರು ಪೋರ್ಸ್ ಎಲ್ಲ ಇರೋದು ಓಪನ್ ಆಗುತ್ತೆ.
skin ತುಂಬ.
ಆ್ಯಂಡ್ ನಮ್ಮಮ್ಮ ಏನೋ ಹೇಳಿದ್ರು ದುಡ್ಡು, ನಮ್ಮಮ್ಮ ಇರೋ ನಾಲೆಜ್ ನಮಗಿಲ್ಲ ಇದರಲ್ಲಿ. ಎನಿವೆ ಸ್ನೇಹಿತರೆ, ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಾನು ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. Until then take care, bye bye.
Bye.